ನಾವು ಇವತ್ತು ಬಂದಿರೋಂಥ ಜಾಗ ಧಾರ್ಮಿಕ ದತ್ತ ಇಲಾಖೆಯಿಂದ ಶ್ರೀ ನರಸಿಂಹಸ್ವಾಮಿ ದೇವಸ್ಥಾನ, ತಿಪ್ಸಂದ್ರ, ಕಸ್ಬಾ ಹೋಬಳಿ, ಕುಣಿಗಲ್ ತಾಲೂಕು. ಗಣೇಶ್.
ಈಗ ನರಸಿಂಹಸ್ವಾಮಿ, ಇದು ಕಂಬದ ನರಸಿಂಹಸ್ವಾಮಿ. ಈಗ ಹಳೆಯ ದೇವಸ್ಥಾನ ಎಲ್ಲ ಕಿತ್ತಾಕಿದ ಮೇಲೆ ಹೊಸದಾಗಿ ಪ್ರತಿಷ್ಠಾಪನೆ ಮಾಡೋರೆ, ವಿಗ್ರಹ ಪ್ರತಿಷ್ಠಾಪನೆ ಮಾಡೋರೆ, ಲಕ್ಷ್ಮೀ ನರಸಿಂಹಸ್ವಾಮಿನ ಪ್ರತಿಷ್ಠಾಪನೆ ಮಾಡಿ 3 ವರ್ಷ ಆಯಿತು ಪ್ರತಿಷ್ಠಾಪನೆ ಮಾಡಿ. 3 ವರ್ಷದ ಮೇಲೆ ಮೊದಲಿಗೆ ಏನೇ ಮಾಡಿದ್ರು ಇಲ್ಲಿ ಕೆಳಗಡೆಯಿಂದಲೇ ನೀರು ತಗೊಂಬಂದು ಮಾಡಬೇಕಾಯ್ತು. ಎಷ್ಟೇ ಜನ ಬಂದರೂ ಕೆಳಗಡೆಯಿಂದಲೇ ನೀರು ತಗೊಂಬಂದು ಪೂಜೆ ಮಾಡಬೇಕಿತ್ತು. ಈಗ ಬೋರ್ ಆಗಿರೋದ್ರಿಂದ ಈಗ ಒಂದು 15 ವರ್ಷದಿಂದ ಈಚೆಗೆ, 15-16 ವರ್ಷದಿಂದ ಈಚೆಗೆ ಬೋರ್ ಹಾಕ್ಸಿ ಮೇಲ್ಗಡೆಗೆಲ್ಲ ನೀರು ಸಪ್ಲೈ ಮಾಡಿ ಈಗ ಎಷ್ಟೇ ಜನ ಇವಾಗ ಕಾರ್ಯ ಮಾಡಿದ್ರು, ಅರ್ಸಿವೆ ಮಾಡಿದ್ರು ಇಲ್ಲಿಗೆ ಬಂದು ಮಾಡಬೇಕು. ಕೆಳಗಡೆ ಏನು ಮಾಡೋಂಗಿಲ್ಲ. ಒಂದು ಪಾವು ಅಕ್ಕಿ ಬೇಯಬೇಕು ಅಂತಂದ್ರೆ ಮೇಲೆ ಬೇಯಬೇಕು. ಇಲ್ಲಿ ಶಾಸ್ತ್ರ ಸಂಪ್ರದಾಯ ಏನಿಲ್ಲ, ಏನಿದ್ರು ಪ್ರಸಾದ, ಹೂ ಪ್ರಸಾದ ಆಯ್ತದೆ. ಆ ಪ್ರಸಾದ ಆದಂಗೆ ಭಗವಂತ ನಡೆಸ್ಕೊತಾನೆ ಈ ದೇವಸ್ಥಾನದಲ್ಲಿ ಮಾತ್ರ.
ಇದು ಎಷ್ಟು ವರ್ಷದ ಹಳೆ ದೇವಸ್ಥಾನ ಸ್ವಾಮಿ?
ಅದೇ ಒಂದು 300-400 ವರ್ಷದ ಹಳೆ ವರ್ಷದ ದೇವಸ್ಥಾನ.
ಸೊ ಇದು 300-400 ವರ್ಷದ ಹಳೆ ದೇವಸ್ಥಾನನ ಈಗ 3 ವರ್ಷದಲ್ಲಿ ಡೆಮೊಲೇಷನ್ ಮಾಡಿ ಜೀರ್ಣೋದ್ಧಾರ ಮಾಡಿರೋದು.
ಡೆಮಾಲೇಷನ್ ಮಾಡಿಬಿಟ್ಟು 21 ವರ್ಷ ದೇವಸ್ಥಾನ ಕಿತ್ತಾಕಿ, 21 ಹಳೆ ದೇವಸ್ಥಾನ ಕಿತ್ತಾಕಿ 21 ವರ್ಷ ಆಯಿತು. 21 ವರ್ಷಕ್ಕೆ ಓಪನ್ ಆಯಿತು. ಓಪನ್ ಆಗಿ 3 ವರ್ಷ ಆಗಿದೆ.
ಓಕೆ.
ಇದು ದೇವಸ್ಥಾನ ಓಪನ್ ಆಗಿ 3 ವರ್ಷ ಆಯಿತು. ಹಳೆ ದೇವಸ್ಥಾನ ಕಿತ್ತಾಕಿ ಕೆಡವಿ ಅದನ್ನೆಲ್ಲ ಇದು ಮಾಡಿ ಭಕ್ತಾದಿಗಳೇ ಎಲ್ಲ ಮಾಡಿ, ಗೌರ್ಮೆಂಟಿಂದ ಏನು 1 ರೂಪಾಯಿ ಕೊಟ್ಟಿಲ್ಲ. ಮುಜರಾಯಿ ದೇವಸ್ಥಾನನೇ, ತಾತನ ಕಾಲದಲ್ಲಿ ಮುಜರಾಯಿ ದೇವಸ್ಥಾನ ಸೇರಿಸ್ಬಿಟ್ಟವ್ರೆ.
ಹಾಂ,
ಆದರೂ ದೇವಸ್ಥಾನದಲ್ಲಿ ಏನು ಆದಾಯ ಇಲ್ಲ ಅಂತ ಹೇಳ್ಬಿಟ್ಟು ಮುಜರಾಯಿಯವರು ಏನು ತಲೆ ಕೆಡಿಸ್ಕೊಂಡಿಲ್ಲ. ಈಗ ಎಲ್ಲ ಭಕ್ತಾದಿಗಳೆಲ್ಲ ಸೇರಿ ದೇವಸ್ಥಾನ ಡೆವಲಪ್ಮೆಂಟ್ ಮಾಡಿ ಈಗ ಇದನ್ನು ಮಾಡೋದು,
ಜೀರ್ಣೋದ್ಧಾರ ಮಾಡಿ ಡೆವಲಪ್ ಮಾಡ್ತವ್ರೆ.
ಜೀರ್ಣೋದ್ಧಾರ ಮಾಡ್ತಾರೆ. ಇನ್ನು ರೋಡ್ ಆಗಬೇಕು, ಅದು ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆಗಿದೆ, ಅದು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲೇನೇ ಅಂತ ಹೂವು ಪ್ರಸಾದ ಇವಾಗ ಏನು ಮುಡ್ಸಿದ್ದೀವೋ ಆಯ್ತದೆ ಅನ್ನಂಗಿದ್ರೆ ಬಲಗಡೆ ಆಯ್ತದೆ, ಇಲ್ಲ ಅನ್ನಂಗಿದ್ರೆ ಎಡಗಡೆ ಆಯ್ತದೆ.
ಸೊ ಇಲ್ಲೇನಾದರೂ ಭಕ್ತಾದಿಗಳು ಅವ್ರ ಇಚ್ಛೆ ಇದ್ದರೆ ಅವರು ಪ್ರಾರ್ಥನೆ ಮಾಡಿಕೊಂಡ್ರೆ ಅವ್ರ ಕೆಲಸ ಆಗತ್ತೆ ಅಂದಾಗ ಬಲಗಡೆ ಹೂವು ಕೊಡ್ತಾನೆ ದೇವರು, ಆಗಲ್ಲ ಅಂದರೆ ಎಡಗಡೆ ಹೂವು ಕೊಡ್ತಾರೆ.
ಹೌದು, ನಾವು ಇಂಥದ್ದು ಕೊಡ್ತೀವಿ ಕೊಡ್ತಾನೆ ದೇವರು, ಎಡಗಡೆ ಹೂವು ಆ ಥರ
ಇಲ್ಲಿ ಎಲ್ಲ ಶಾಸ್ತ್ರಗಳು ಅವ್ರ ನಿಯಮನೇ.
ಅವರೇನೆ ಅವ್ರ ನಿಯಮ. ಅವ್ರು ಏನು ಆಜ್ಞೆ ಕೊಡ್ತಾರೋ ಅದರಂತೆ ನಡ್ಕೊಂಡು ಹೋಯ್ತವ್ರೆ, ಅದು ಮಾಡಿಸ್ಕೊತಾವ್ರೆ. ಹರಕೆ ಮಾಡ್ಕೊಂಡಂಗೆ ಇಂಥದ್ದು ಮಾಡ್ಸಪ್ಪ, ಇಂಥದ್ದು ಆಯ್ತದೆ ನನ್ನ ಕೆಲಸ, ಇಂಥದ್ದು ಕೊಡ್ತೀನಿ ಅಂದಾಗ ತಗೊಂಬರ್ತಾರೆ, ಉಂಡಿಗೆ ಹಾಕ್ತಾರೆ, ದುಡ್ಡನ್ನ ತಗೊಂಬಂದು ಒಂದು ಉಂಡಿ ಹೊಡಿತಾರೆ, ಡೆವಲಪ್ಮೆಂಟ್ ಮಾಡ್ತಾವ್ರೆ.
ಹಾಂ, ಹಂಗೆ.
ಆ ಥರ ಮಾಡ್ತಾರೆ.
ಈ ಜಾಗದ ಹೆಸರು ಸ್ವಾಮಿ?
ತೆಪ್ಸಂದ್ರ.
ತೆಪ್ಸಂದ್ರ ಅಂದ್ಬಿಟ್ಟು.
ನರಸಿಂಹಸ್ವಾಮಿ ದೇವಸ್ಥಾನ.
ಕುಣಿಗಲ್ ಆದಮೇಲೆ ಯಡೂರಿಗೆ ಮುಂಚೆ.
ಕುಣಿಗಲಿಂದ 7 ಕಿಲೋಮೀಟ್ರ್.
ಕುಣಿಗಲಿಂದ 7 ಕಿಲೋಮೀಟ್ರು.
ತೆಪ್ಸಂದ್ರ.
ತೆಪ್ಸಂದ್ರ.
ತೆಪ್ಸಂದ್ರದಿಂದ ದೇವಸ್ಥಾನ ಬೆಟ್ಟ 1 ಕಿಲೋಮೀಟ್ರ್.
ಅಲ್ಲ, ಮೇನ್ ರೋಡಿಂದ 3 ಕಿಲೋಮೀಟ್ರ್ ಐತೆ, 2 ಕಿಲೋಮೀಟ್ರು ಮಣ್ ರೋಡು.
ಮಣ್ಣು ರೋಡ್.
ಒಂಥರ ಫಾರೆಸ್ಟ್ ರೋಡ್ ಇದ್ದಂಗೆ.
ಫಾರೆಸ್ಟೇನೆ.
ಇದೆಲ್ಲ ಫಾರೆಸ್ಟೇ.
ಫಾರೆಸ್ಟೇ, ಪೂರ್ತಿ ಎಲ್ಲ ಫಾರೆಸ್ಟೇನೆ.
ಅದಕ್ಕೆ ನವಿಲಿನ ಸೌಂಡ್ ಎಲ್ಲ ಕೇಳಿಸ್ತಾ ಇದ್ದಿದ್ದಾಗಲೇ.
ಫಾರೆಸ್ಟೇ ಎಲ್ಲ ಎಲ್ಲ ಇದೆ. ನವಿಲು ಇದೆ, ಚಿರತೆ ಇದೆ, ಕಾಡಂದಿಗಳಿದ್ದಾವೆ, ಎಲ್ಲ ಇದೆ.
ಇಲ್ಲೆಲ್ಲ ಬರ್ತಾ ಇರುತ್ತಾ?
ಬರ್ತಾ ಇರ್ತವೆ. ಅವೇನು ತೊಂದರೆ ಏನೇನು ಮಾಡಿಲ್ಲ, ಯಾರಿಗೇನು ತೊಂದರೆ ಏನು ಮಾಡಿಲ್ಲ. ಎಲ್ಲ ಕಡೆನೂ. ಪ್ರತಿದಿನ.
ಸೊ ಈ ದೇವಸ್ಥಾನ ಬೆಟ್ಟದ ಮೇಲಿದೆ. ಬೆಟ್ಟದ ಸುತ್ತಲೂ ಈ ಕಾಡು. ಈ ಕಾಡಿನಲ್ಲಿ ಎಲ್ಲ ಥರ ಪ್ರಾಣಿಗಳು. ನವಿಲಿನ ಶಬ್ದ ಅಂತೂ ನಮಗೆ ಪೂಜೆ ಮಾಡಿಸ್ತಾ ಇದ್ದಾಗ ತುಂಬ ಚೆನ್ನಾಗಿ ಕೇಳಿಸ್ತಾ ಇತ್ತು. ಮತ್ತು ಇಲ್ಲಿ ಚಿರತೆ, ಕಾಡಂದಿ ಇವೆಲ್ಲ ಇದೆಯಂತೆ. ಈ ದೇವಸ್ಥಾನದ ಹತ್ರ ಬರ್ತಾ ಇರುತ್ತೆ. ಇದುವರೆಗೂ ಯಾರಿಗೂ ಏನೂ ತೊಂದರೆ ಮಾಡಿಲ್ಲ ಅಂತ ಹೇಳಿದ್ರು. ಸೊ ಇದು ನರಸಿಂಹಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ಮೇಲೆ ಈ ಥರ ಇದೆ. ಸೊ ಇನ್ನೂ ಇಲ್ಲಿ ಕೆಲಸಗಳು ನಡೀತಾ ಇದೆ. ಹಿಂದ್ಗಡೆ ವಾಟರ್ ಟ್ಯಾಂಕ್ ಆಗ್ಬೋದು, ಇನ್ನೊಂದು ಮತ್ತೊಂದು ಆಗ್ಬೋದು, ಎಲ್ಲ ಡೆವಲಪ್ಮೆಂಟ್ ನಡೀತಾ ಇದೆ.
9 ಗಂಟೆಯಿಂದ 2 ಗಂಟೆ ತನಕ ಡೈಲಿ.
ಸೊ ಡೈಲಿ 9ರಿಂದ 2.
2.
ಶನಿವಾರ ಭಾನುವಾರ ರಜೆಗಳ ದಿನದಲ್ಲಿ ಭಕ್ತಾದಿಗಳ ಪ್ರಕಾರ.
ಭಕ್ತಾದಿಗಳು ಅರ್ಸೆಬೆ ಇದ್ದ ದಿವಸ 2 ಗಂಟೆ ಆಗ್ಬೋದು, ಸಾಯಂಕಾಲ 1 ಗಂಟೆ ಆಗ್ಬೋದು, ರಾತ್ರಿ 1 ಗಂಟೆ. ದೇವರು ಕೆಳಗಡೆಗೆ ಹೋಗಿ ಮೆರವಣಿಗೆ ಮಾಡ್ಕೊಂಬರ್ತೀವಿ. ಮೆರವಣಿಗೆ ದೇವ್ರು ಕೆಳಗಡೆ ದೇವಸ್ಥಾನದಲ್ಲಿ ಅದನ್ನು ತಗೊಂಬಂದು ಅರಸೆಗಳು ಇದ್ದ ದಿವಸ ಅದನ್ನು ಮೇಲಕ್ಕೆ ತಗೊಂಬಂದು ಅಲಂಕಾರ ಮಾಡ್ಕೊಂಡು ಬಂದು ಭಕ್ತಾದಿಗಳಿಗೆಲ್ಲ ಊಟ ಮಾಡ್ಕೊಂಡು ಹೋಗ್ತಾರೆ ಅವರು. ಅವ್ರು ಹೋದ್ಮೇಲೆ ದೇವ್ರು ತಗೊಂಡೋಗಿ ಹೋಗಿ ರಾತ್ರಿ 1 ಗಂಟೆ 2 ಗಂಟೆ ಆಗುತ್ತೆ.
ಸೊ ಇವಾಗ ಯಾರೋ ಬರ್ತಾರೆ, ಒಂದು ಸ್ವಲ್ಪ ಲೇಟ್ ಆಯಿತು ಅಂದ್ಬಿಟ್ಟು ಬಾಗ್ಲಾಕ್ಬಿಟ್ರೆ ತೆಗೆಯಲ್ಲ.
ಫೋನ್ ತೆಗಿಯಲ್ಲ,
ಬರೋಕ್ಕೆ ಮುಂಚೆ ಏನಾದರೂ ಫೋನ್ ಮಾಡಿದ್ರೆ ವೇಟ್ ಮಾಡ್ತೀರಾ, because ದಾರಿಯಲ್ಲಿ ಇರ್ತಾರೆ, ಟ್ರಾಫಿಕ್ ಅಂದ್ಬಿಟ್ಟು.
ವೆಯ್ಟ್ ಮಾಡ್ತೀವಿ, ವೆಯ್ಟ್ ಮಾಡ್ತೀವಿ. ಹೌದು ಹೌದು, ವೆಯ್ಟ್ ಮಾಡ್ತೀವಿ.
ಸೊ ಹಂಗಾಗಿ ಅರ್ಚಕರದ ನಂಬರ್ ಕೂಡ ನಮ್ಮ ಚಾನಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಾದರೂ ಬರೋಕ್ಕೆ ಮುಂಚೆ ನೀವು ಬೇಗ ಬರ್ಬೋದು. ಅದ್ರ ಜೊತೆಗೆ ನೀವೇನಾದರೂ ಬರೋಕ್ಕಾಗಿಲ್ಲ ಅಂದರೂ, ನೀವೇನಾದರೂ ಸಂಕಲ್ಪ ಏನಾದರೂ ಮಾಡಿಕೊಂಡು ಪೂಜೆಗಳು ಮಾಡಿಸ್ಬೇಕು ಅಂದರೂ ಫೋನ್ ಮಾಡಿ ಹೇಳಿದ್ರೆ ಅದು ಪೂಜೆಗಳು ಕೂಡ ಮಾಡಲಾಗತ್ತೆ ಇಲ್ಲಿ. ಈ ದೇವಸ್ಥಾನದ ಜೀರ್ಣೋದ್ಧಾರ ಆದಮೇಲೆ ಮೇಲ್ಗಡೆ ಎಲ್ಲ ದೇವರುಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಂಗಾಗಿ ಅದನ್ನು ಇದರಲ್ಲಿ ನಾವು ಚಿತ್ರೀಕರಿಸ್ಕೊತೀವಿ ನಿಮಗೆ ತೋರ್ಸೋಕ್ಕೆ. ಇಲ್ಲಿ ನೋಡಿ, ನಮ್ಮ ಕೃಷ್ಣ ಹಸುಗಳ ಜೊತೆ. ಈ ದೇವಸ್ಥಾನದ ಸುತ್ತಲೂ ಕಾಡು, ನ್ಯಾಚುರಲ್ ಏರು, ಒಳ್ಳೆ ವಾತಾವರಣ. ಪಿಕಾಕ್ ಸೌಂಡ್ ಕೇಳಿಸ್ಕೊಳ್ಳಿ.
ಯೋಗ ನರಸಿಂಹಸ್ವಾಮಿಯವರು ತಪಸ್ಸಿಗೆ ಕೂತಿರುವಂಥ ದೃಶ್ಯ. ಕಂಬದ ನರಸಿಂಹಸ್ವಾಮಿ ಕಂಬವನ್ನು ಸೀಳಿಕೊಂಡು ಬರುತ್ತಿರುವ ದೃಶ್ಯ. ಸೊ ನಾವಿವಾಗ ಹಿಂದೆ ಕಾರ್ನರ್ಗೆ ಬಂದಿದ್ದೀವಿ. ಇಲ್ಲಿ ಹಿಂದ್ಗಡೆ ನಮ್ಮ ಗರುಡ ಮಹಾವಿಷ್ಣು ಅವರು ಸಂಚಾರ ಮಾಡುವಂಥ ವಿಸ್ಮಯ ರೂಪದ ದರ್ಶನ. ಸೊ ಹೇಗಿದೆ ಅಂತ ಈ ಒಂದು ದೇವಸ್ಥಾನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿ ನೀವು ನೋಡ್ಬೋದು, ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ವೆಂಕಟರಮಣ ಸ್ವಾಮಿ, ಪಂಚಮುಖಿ ಆಂಜನೇಯ, ನರಸಿಂಹಸ್ವಾಮಿ, ಕೃಷ್ಣ, ರಾಧೆ, ರುಕ್ಮಿಣಿ, ಸತ್ಯಭಾಮ, ಕೂರ್ಮಾವತಾರ, ಗರುಡದೇವರು ಸಂಚರಿಸುತ್ತಿರುವುದು. ಇಲ್ಲಿ ಒಂದು ಕಥೆನೇ ಇದೆ ನೋಡಿ. ಆನೆ ಖಾಲಿ ಮೊಸಳೆ ಇಟ್ಕೊಂಡಾಗ ಆನೆ ನಮ್ಮ ಮಹಾವಿಷ್ಣುವನ್ನು ಕರೆದಾಗ ಸಂಚಾರದಿಂದ ಬಂದು ಕಾಪಾಡುವ ದೃಶ್ಯ. ಇದು ನಮ್ಮ ಧಾರ್ಮಿಕ ಕಥೆಗಳು ಇಲ್ಲಿ ಕೇಳಿದ್ದೀವಿ, ಇಲ್ಲಿ ಚಿತ್ರೀಕರಿಸಲಾಗಿದೆ. ಮಹಾವಿಷ್ಣು ಲಕ್ಷ್ಮಿಯೊಂದಿಗೆ ಇರುವುದು. ಇಲ್ಲಿ ನೀವು ನೋಡ್ಬೋದು ಮತ್ಸ್ಯಾವತಾರ ಮಹಾವಿಷ್ಣುದು ಮತ್ತು ಶ್ರೀಕೃಷ್ಣ ನಮ್ಮ ನಾಗನ ಮೇಲೆ ನೃತ್ಯ ಮಾಡುತ್ತಿರುವುದು. ಸ್ವಾಮಿ ಶರಣಮಯ್ಯಪ್ಪ, ಅಯ್ಯಪ್ಪನ ಕೆತ್ತನೆ. ಮತ್ತು ಇಲ್ಲಿ ನೀವು ನೋಡ್ಬೋದು ನಮ್ಮ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ ರಥದಲ್ಲಿ ಸಂಚರಿಸುವಾಗ ಸೊ ಇದು ಒಂಥರ ಭಾಳ ಸಂತೋಷಕರವಾದ ವಿಷಯ. ಇದನ್ನು ನಾವು ಈ ಒಂದು ಚಿತ್ರೀಕರಣದಲ್ಲಿ ನಿಮಗೆ ಆನಂದಮಯ ಮೂಡಿಸೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಇನ್ನೂ ನೀವು ಈ ಜಾಗಕ್ಕೆ ಬರಲು ಲೊಕೇಶನ್ನು ಇದೆಲ್ಲ ನಮ್ಮ ಒಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ತಾವು ಬಂದು ಆನಂದಿಸಿ, ಈ ವಾತಾವರಣ, ಆ ದೇವರ ಕೃಪೆಗೆ ಭಾಗಿಯಾಗಿ ಎಂದು.